ಈ ಅಮ್ಮ ಜಗಳ ಮಾಡಿದ್ಲಲ್ಲ ಅಶ್ವಿನಿ ಗೌಡರು ಅವರು, ಅದೇ ಏಕವಚನ ಅವೆಲ್ಲ ಗಂಡಸರಿಗೆಲ್ಲ ಮಾತಾಡ್ಬಾರ್ದು, ಇವ್ರದ್ದು ತಪ್ಪು.
ಅಶ್ವಿನಿ,
ಹಾಂ
ಹಾಂ, ಆ ಅಮ್ಮ ಅದೇ ತಪ್ಪು. ಏನು ಹೇಳಿ, ಅಶ್ವಿನಿ ಗೌಡರು ಅಂದ ಮಾಮೂಲಿ ಅಶ್ವಿನಿ ಅಂದ್ರೆ ಮಾಮೂಲಿ ಅಶ್ವಿನಿ ಅಮ್ಮ ಅಂದ್ರೆ ಓಕೆ.
ಓಕೆ, ಅವರೇ.
ಅದನ್ನ ಬಿಟ್ಬಿಟ್ಟು ಏಕವಚನ ಹೋಗಬಾರಂದ್ರೆ ಆ ಯಪ್ಪಂದು ಹೈಟು ವೆಯ್ಟ್ ಎಷ್ಟು ಅಲ್ವರ, ಅದೆಲ್ಲ ಸ್ವಲ್ಪ ಥಿಂಕ್ ಮಾಡ್ಬೇಕಾಗಿದೆ ಅಶ್ವಿನಿ ಮೇಡಮ್ ಅವರು.
ಹಾಂ
ನಾವು ನೋಡ್ತಾ ಇದ್ದೀರಿ, ಅದಕ್ಕೆ ಬಿಗ್ ಬಾಸ್ ಬಂದಾಗ ಒಂದು ಇದಿರುತ್ತೆ, ಅದನ್ನೇ ಜಾಸ್ತಿ ಇದು ಮಾಡ್ಕೊಂಡು ಇವರು ಹೋಗೋದು ತಪ್ಪು ಅಶ್ವಿನಿ ಅವರು.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀರಿ ಸರ್,
ಯಾರು ಇಷ್ಟ ಆಗ್ತಾರಲ್ಲಿ?
ಅಲ್ಲಿ ಇಷ್ಟ ಆದವರು ಇವರು
ಗಿಲ್ಲಿನಾ?
ಗಿಲ್ಲಿ. ಗಿಲ್ಲಿ ಹಾಂ, ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾನೆ ಗಿಲ್ಲಿ.
ಯಾಕೆ ಗಿಲ್ಲಿ ಕಾಮಿಡಿ ಅಂತನಾ? ಹಾಂ
ಆಮೇಲೆ ಹೈಟಿಗೆ ಇದ್ದಾರಲ್ಲ ದಪ್ಪಗೆ
ಹಾಂ ರಘು.
ರಘು ರಘು
ರಘು,
ಹಾಂ
ಸ್ವಲ್ಪ ಈ ಕಡೆ ಬನ್ನಿ, ಹಿಂದೆ
ಅವರಿಬ್ಬರು ಅವರಿಬ್ಬರು ಚೆಂದಾಗ ಇದು ಮಾಡ್ತಾರೆ.
ಹಾಂ
ಆಮೇಲೆ ಒಂದು ಮೂರು ನಾಲ್ಕು ಜನ ಇಷ್ಟ ಆಗಿದ್ದಾರೆ ಅದರಲ್ಲಿ.
ಓಕೆ, ಇಷ್ಟ ಇಲ್ಲ ಯಾರು?
ಹಾಂ, ಇವರು ಜ ಈ ಅಮ್ಮ ಜಗಳ ಮಾಡಿದ್ಲಲ್ಲ
ಇಷ್ಟ ಯಾರಿಲ್ಲ?
ಅಶ್ವಿನಿ.
ಅಶ್ವಿನಿ ಗೌಡರು ಅವರು, ಅದೇ ಏಕವಚನ ಅವೆಲ್ಲ ಗಂಡಸರಿಗೆಲ್ಲ ಮಾತಾಡ್ಬಾರ್ದು, ಇವ್ರದ್ದು ತಪ್ಪು.
ಹಾಂ
ಆದ್ರೇನು ಇವರು ಒಂದು ಬಿಗ್ ಬಾಸ್ಗೆ ಹೋದಾಗ ಎಲ್ಲ ಒಂದು ಇದು ಮಾಡ್ಬೇಕಾಯ್ತು, ಅದು ಹೆವಿ ಇದು ಮಾಡ್ಕೊಂಡು ಒಂದು ಬಿಕೋ ಪುಕ್ಕೋ ಹೋಯ್ತಾ ಇದ್ದಾರೆ. ಅದೇ
ಈಗ ಬಿಗ್ ಬಾಸ್ ಅನ್ನೋದೇ ಜಗಳ ಆಡೋದ್ರ ಥರ ಆಗ್ಬಿಟ್ಟಿದ್ಯಾ?
ಹಾಂ, ಪೂರ್ತಿ ಆಗೋಗ್ಬಿಟ್ಟಿದೆ. ನಮ್ಮ ಸೊಸೆಗೆ ಹೇಳ್ತೀನಿ, ಅವರು ಅದೇ ನೋಡ್ತಾ ಇರ್ತಾರಮ್ಮ, ಇದು ನೋಡಿ ನೀವು ಹಿಂಗೆ ಆಗೋಗ್ಬಿಡ್ತೀರಾ, ಇವೆಲ್ಲ ಜಾಸ್ತಿ ನೋಡಬಾರ್ದಮ್ಮ ಅಂದರೆ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ. ಆ ಬಿಗ್ ಬಾಸ್ ನೋಡ್ತಾ ಇದ್ದರೆ ಒಂದು ಇದಾಗುತ್ತೆ. ಹಂಗಾಗಿ ವಿಕ್ಕಿದು ಚೆನ್ನಾಗಿದೆ.
ಈಗ ಅಶ್ವಿನಿ ಅವ್ರದ್ದು ಬರೀ ಮರ್ಯಾದೆ ಕೊಡಿ ಮರ್ಯಾದೆ ಕೊಡಿ ಅಂತಾರೆ, ಅವರೇ ಮರ್ಯಾದೆ ಕೊಡಲ್ಲ.
ಹಾಂ ಹಾಂ, ಆಯಮ್ಮ ಅದೇ ತಪ್ಪು. ಏನು ಹೇಳಿ, ಅಶ್ವಿನಿ ಗೌಡರು ಅಂದ ಮಾಮೂಲಿ ಅಶ್ವಿನಿ ಅಂದ್ರೆ ಮಾಮೂಲಿ ಅಶ್ವಿನಿ ಅಮ್ಮ ಅಂದ್ರೆ ಓಕೆ.
ಓಕೆ, ಅವರೇ.
ಅದನ್ನ ಬಿಟ್ಬಿಟ್ಟು ಏಕವಚನ ಹೋಗಬಾರಂದ್ರೆ ಆ ಯಪ್ಪಂದು ಹೈಟು ವೆಯ್ಟ್ ಎಷ್ಟು ಅಲ್ವರ, ಅದೆಲ್ಲ ಸ್ವಲ್ಪ ಥಿಂಕ್ ಮಾಡ್ಬೇಕಾಗಿದೆ ಅಶ್ವಿನಿ ಮೇಡಮ್ ಅವರು.
ಹಾಂ
ನಾವು ನೋಡ್ತಾ ಇದ್ದೀರಿ, ಅದಕ್ಕೆ ಬಿಗ್ ಬಾಸ್ ಬಂದಾಗ ಒಂದು ಇದಿರುತ್ತೆ, ಅದನ್ನೇ ಜಾಸ್ತಿ ಇದು ಮಾಡ್ಕೊಂಡು ಇವರು ಹೋಗೋದು ತಪ್ಪು ಅಶ್ವಿನಿ ಅವರು.
ಇನ್ನ ಚಿಕ್ಕ ಹುಡುಗಿ ಬಂದ್ರೆ ರಕ್ಷಿತಾ ಹೇಗೆ ಆಡ್ತಿದ್ದಾರೆ?
ರಕ್ಷಿತಾ ಪರವಾಗಿಲ್ಲ ಆಡ್ತಾ ಇದ್ದಾರೆ, ರಕ್ಷಿತಾ it is great. ಆದ್ರೇನು ಆ ಹುಡುಗಿ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅಂದರೆ ಭಾಷೆನೂ ಸ್ವಲ್ಪ ಇದಾದ್ರೂ ಚೆನ್ನಾಗಿ ಮಾತಾಡ್ತಿದ್ದಾರೆ. ಆಮೇಲೆ ಉತ್ತರ ಕರ್ನಾಟಕ ಮಾಳು ಅವರು ಪರವಾಗಿಲ್ಲ, ಏನೋ ಒಂದು ಇದರಲ್ಲಿ ಇದು ಮಾಡ್ತಾ ಇರ್ತಾರೆ ಅಷ್ಟೇ.
ಮಾಳು ರಕ್ಷಿತನ ಹೊರಗಡೆ ಎಲ್ಲಾರು ಯೂಟ್ಯೂಬಲ್ಲಿ ನೋಡಿದ್ರ ನೀವು ಮೊದಲು?
ಯೂಟ್ಯೂಬಲ್ಲಿ ನೋಡಿದ್ದೀರಿ, ನಮ್ಮ ಸೊಸೆ ಜೊತೆಲಿ ನೋಡ್ತಾ ಇರ್ತೀರಿ, ಚೆನ್ನಾಗಿ ಮಾಡುತ್ತೆ ಎಮ್ಮ.
ಹಾಂ
ಅಂದರೆ ಸ್ವಲ್ಪ ಸ್ವಲ್ಪ ಒಂದು ಇದು
ಕನ್ನಡ ಸ್ವಲ್ಪ, ಬಟ್ ಅವ್ರು ಯೂಟ್ಯೂಬಲ್ಲೂ ಹಾಕೇ ಇರೋದಲ್ಲ.
ಹಾಗೆ ಹಾಗೆ ಇರೋದು ಹಾಗೆ ಇರೋದು, ಹಂಗಾಗಿ ಪರವಾಗಿಲ್ಲ ಓಕೆ.
ಇಲ್ಲಿ ಕೆಲವ್ರು ಹೇಳೋದಂದ್ರೆ ಇಲ್ಲಿ ಒಳಗಡೆ ಬಂದು ನಾಟಕ ಮಾಡ್ತಾಳೆ ಯೂಟ್ಯೂಬ್ಗೋಸ್ಕರ, ಈ ಬಿಗ್ ಬಾಸ್ಗೋಸ್ಕರ ಆ ರೀತಿ ಮಾತಾಡ್ತಾ ಇದ್ದಾಳೆ ಅಂತ. ಅವಳು ಕನ್ನಡ ಕನೆಕ್ಟ್
ಏ ಅವೆಲ್ಲ ತಪ್ಪು ತಪ್ಪು, ಅವರೆಲ್ಲ ಇದೆಲ್ಲ ಹೇಳೋ ತಪ್ಪು, ಅವೆಲ್ಲ ಮಾಮೂಲಿ ಇದ್ದೇ ಇರ್ತದಲ್ಲ. ಆ ಆ ಸ್ಟೇಜ್ಗೆ ಆ ಅಮ್ಮ ಬಂದು ಆ ಬಿಗ್ ಬಾಸ್ ಎಂಟ್ರಿ ಆಗಿದ್ರಂದರೆ ಒಂಥರ ಗ್ರೇಟೇ ಅಲ್ವರ.
ಹಾಂ ಹಾಂ
ಹಾಂ, ಯೂಟ್ಯೂಬಲ್ಲೂ ಮಾಡಿ ಬಂದು ಆ ಅಮ್ಮ ಅಲ್ಲಿ ಆಡ್ತಾ ಇದ್ದು ಅಂದರೆ ಒಂಥರ ಗ್ರೇಟೇ ಅದು ಬಿಗ್ ಬಾಸಲ್ಲಿ.
ಹಾಂ
ಹ್ಞೂ
ಈಗ ಇನ್ನೊಂದು ಸರ್, ಸುದೀಪ್ ಸರ್ ಅಶ್ವಿನಿ ಅವ್ರಿಗೆ ಬೈಯಲ್ಲ ಅಂತ ಒಂದು ಮಾತಿದೆ ಶನಿವಾರ ಬಂದಾಗ.
ಹಾಂ, ಸುದೀಪ್ ಸರ್.
ಹಾ ಆ ಥರ ಏನೋ ಮಾಡ್ತಾರಾ?
ಹಾಂ, ಏ ಇಲ್ಲ ಇಲ್ಲ, ಸುದೀಶ್ ಸರ್ ಅವರು ಒಳ್ಳೆ ಇದು ಮಾಡ್ತಾ ಇದ್ದಾರೆ, ಒಳ್ಳೆ ಅದು ಪ್ರೊಫೆಷನ್ ಚೆನ್ನಾಗಿ ನಡ್ಸು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಅವ್ರ ಮೇಲೆ ಈ ನಮ್ಮ ಮಹಿಳೆಯರ ಸಂಘದವರು ಒಂದು ಇದಾಕಿದ್ದಾರೆ, ಅದು ಅದೆಲ್ಲ ತಪ್ಪು.
ಹಾ ಹೌದು, ಕೇಸ್ ಹಾಕಿದ್ದಾರೆ.
ಏನು ಹೇಳಿ, ಏನಕ್ಕೆ ಹಾಕ್ಬೇಕು? ಏನೋ ಒಂದು ಬಿಗ್ ಬಾಸಲ್ಲಿ ಬರುತ್ತೆ ಹೋಗುತ್ತೆ, ಅದನ್ನು ಬಿಟ್ಬಿಟ್ಟು ಇವರು ಇದನ್ನೇ ಒಂದು ನಮ್ಮ ಮಹಿಳೆ ಸಂಘದವರು ಅವರು ಮಂಜುಳಾ ಮೇಡಮ್ ಯಾರೋ ಅವರು ಇದು ಆಗೋದು ತಪ್ಪ ಸುದೀಪ್ ಇದ್ರ ಮೇಲೆ.
ಒಂದು ಆಟ ಥರ ನೋಡ್ಬೇಕು.
ಪಾಪ ಅವರು ಸುದೀಪ್ ಯಾರ ತಂಡೆಗೂ ಹೋಗಲ್ಲ, ಅವ್ರದ್ದೇನಾಯ್ತು ಅವ್ರ ಕೆಲಸ ಆಯಿತು ಒಂದು ಇದು ಮಾಡ್ತಾರೆ. ಇವತ್ತು ನಮ್ಮ ವಿಷ್ಣುವರ್ಧನ್ ಬಗ್ಗೆನೂ ಪಾಪ ಅವರು ಭಾರಿ ಒಂದು ಇದು ಮಾಡಿ, ನಮ್ಮ ನಾವೆಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳೇ. ಆದರೆ ಈ ಸುದೀಪ್ ಓಡಾಡಿ ಡಿ ಕೆ ಶಿವಕುಮಾರ್ ತ ಮಾತಾಡಿ ನಮ್ಗೆ ಕೊಡ್ತೀರಾ ಅಂದರೆ it is great. ಅದಂತೂ ಇದು.
ಇಲ್ಲ, ಲಾಸ್ಟ್ ವಾರ ರಕ್ಷಿತಾಗೆ ಬೈದ್ರು ಸುದೀಪ್ ಅವರು, ಅದೇ ರೀತಿ ಇವ್ರಿಗೆ ಬೈಯಲ್ಲ ಅಂತಾರೆ ಅಶ್ವಿನಿಗೆ.
ಹ್ಞೂ ಹ್ಞೂ ಏ ಇಲ್ಲಿ ಕೇಳಿ, ಇವಾಗ ಮನೇಲೆ ಸಂಸಾರ ಅಂದಮೇಲೆ ಅಕ್ಕ ತಂಗಿದ್ದೀರ ಅವೆಲ್ಲ ಇರ್ತಾರೆ, ಮಾತಾಡ್ತೀರಿ ಬೈತೀರಿ. ಈ ಬಿಗ್ ಬಾಸಲ್ಲೂ ಒಂದೇ ಇದೆ ಅಲ್ವರ, ಏನು ಹೇಳಿ ಬರ್ತದೆ ಹೋಗುತ್ತೆ. ಅದನ್ನೇ ಇವರು ತಪ್ಪು ತಿಳ್ಕೊಂಡು ಸುದೀಪ್ ಮೇಲೆ ಅಪರಾಧ ಹೊರ್ಸೋದು ತಪ್ಪು ಇದು.
ಆಪಾದನೆ ಮಾಡಬಾರ್ದು.
ಯಾಕಂದ್ರೆ ಬಿಗ್ ಬಾಸ್ ನಿಮಗೆ ಫಿಫ್ಟಿ ಡೇಸ್ ಆಗಿರೋದು, ಇನ್ನೂ ಐವತ್ತು ದಿವಸ ಇದೆ.
ಹಾಂ
ಮುಂದಿನ ದಿವಸಗಳು ಕ್ಲಾಸ್ ತಗೋಬೋದೇನೋ?
ಹಾಂ ಮಾಡ್ತಾರೆ ಮಾಡ್ತಾರೆ ಅದಂತೂ ಮಾಡ್ತಾರೆ. ಚೆನ್ನಾಗಿ ನ ಸುದೀಪ್ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಅಷ್ಟೇ ಸರ್.
ಯಾರು ಗೆಲ್ಬೇಕು?
ಹಾಂ, ರಘು ರಘು ಗೆಲ್ಲಿಬೇಕು, ಹಾಂ ರಘು ಗೆಲ್ಲಿಬೇಕು, ಚೆನ್ನಾಗಿ ಆಡ್ತಾ ಇದ್ದಾರೆ.
ಗೆಲ್ ಯಾರು ಗೆಲ್ಬೇಕು? ರಘು ಗೆಲ್ಬೇಕಾ? ಚೆನ್ನಾಗಿ ಆಡ್ತಾ ಇದಾರ
ಆಯಪ್ಪ ಯಾರಿಗೂ ಒಂದು ಇದು ಮಾಡಲ್ಲ, ರಘು ಗೆಲ್ಲಬೇಕಂತ ಆಸೆ. ಆಮೇಲೆ ಇವರು ನಮ್ಮ ಕಾಮಿಡಿ ಗಿಲ್ಲಿ ಗಿಲ್ಲಿ ಅವರು ಪರವಾಗಿಲ್ಲ.
ಗಿಲ್ಲಿ.
ಎಲ್ಲಾದ್ರದ್ದು ಇವಾಗ ಮಾಮೂಲಿ ಇವಾಗ ನಾವು ಸ್ನೇಹಿತರ ಜೊತೆಲ್ಲ ಇರ್ತೀರಿ, ಒಂದು ಹೇಳ್ತೀರಿ ಬಿಡ್ತೀರಿ, ಅದೆಲ್ಲ ಕಾಮನ್ನೇ. ಗಿಲ್ಲಿನೂ ಚೆನ್ನಾಗಿ ಆಡ್ತಾ ಇದ್ದಾರೆ. Okay okay sir.